Hi guys, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಇವತ್ತಿನ ವ್ಲಾಗ್ ಬಂದ್ಬಿಟ್ಟು ನಿಮಗೆ ಟೈಟಲ್ ನೋಡಿನೇ ಗೊತ್ತಾಗಿರುತ್ತೆ ಏನು ವಿಶೇಷ ಅಂತ ಹೇಳ್ಬಿಟ್ಟು. ಇಲ್ಲಿ ಮೊದಲಿಗೆನೆ ಬಂದು ನಾನು ಪೂಜೆ ಎಲ್ಲನೂ ಮುಗಿಸ್ಕೊಂಡ್ಬಿಟ್ಟೆ. ಯಾಕಂದರೆ ನಾನ್ ವೆಜ್ ಮಾಡಬೇಕಾಗಿತ್ತು, ಅದಕ್ಕೋಸ್ಕರ ಮೊದಲೇ ಪೂಜೆ ಎಲ್ಲ ಮುಗಿಸ್ಕೊಂಡ್ಬಿಡೋಣ ಅಂಥೇಳಿ ಇಲ್ಲಿ ಪೂಜೆ ಮುಗಿಸ್ಕೊಂಡೆ. ಅಷ್ಟರಲ್ಲಿ ಅಮ್ಮನೂ ಬಂದರು, ಅಮ್ಮ ಅಪ್ಪ ಇಬ್ಬರೂ ಬಂದರು. ಆ ವೀಡಿಯೋಸ್ ಕ್ಯಾಪ್ಚರ್ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಅಮ್ಮ ನನಗಾಗಿ ಕಾಯಿ ಒಬ್ಬಟ್ಟು ಮಾಡ್ಕೊಂಡು ಬಂದಿದ್ದರು. ಇನ್ನು ನೆಕ್ಸ್ಟು ಅಮ್ಮವ್ರು ಬರೋಷ್ಟರಲ್ಲಿ ಅಮ್ಮ ನಮಗಾಗಿ ಅವ್ರಿಗೆ ಒಂದು ಕೋಳಿ, ಅಂದರೆ ನಾಟಿ ಕೋಳಿ ಅಂತಾರಲ್ವ, ಅದನ್ನು ತಗೊಂಡು ಬಂದಿದ್ದರು. ಸರಿ ಅಂತ ಹೇಳ್ಬಿಟ್ಟು ಅವ್ರಿಗೆ ತಿಂಡಿಗೆ ಅಂತ ಹೇಳ್ಬಿಟ್ಟು ನಾನು ಚಿತ್ರಾನ್ನನ ಮಾಡಿದ್ದೆ, ಅದನ್ನು ಹಾಕ್ಕೊಟ್ಟೆ. ಸರಿ ಅಂತ ಹೇಳ್ಬಿಟ್ಟು ಸ್ವಲ್ಪ ಹೊತ್ತೆಲ್ಲ ಕುತ್ಕೊಂಡು ಮಾತಾಡಿಬಿಟ್ಟು ಕೋಳಿನ ಕ್ಲೀನ್ ಮಾಡ್ಕೊಂಡು ಬಂದು ಕೊಟ್ಟರು. ಆಮೇಲೆ ಅಡುಗೆ ಕೆಲಸ ಎಲ್ಲ ಶುರು ಮಾಡ್ಕೊಂಡು ಬಿಟ್ವಿ. ವ್ಲಾಗ್ ಮಾಡೋದೇ <laughs> ಮರ್ತೋಯ್ತು ನನಗೆ. ಸ್ಟಾರ್ಟ್ ಮಾಡಿದ್ನಲ್ವಾ, ಯಾಕೆ ನಾನು ಮರ್ತುಬಿಟ್ಟೆ ಅಂತ. ಆಮೇಲೆ ಸ್ವಲ್ಪ ಅಡುಗೆಗಳೆಲ್ಲ ಫಿನಿಶ್ ಆದಮೇಲೆ ನನಗೆ ಮೆಮ್ರಿಗೆ ಬಂತು. ಸರಿ ಅಂತ ಹೇಳ್ಬಿಟ್ಟು ಅಷ್ಟೊತ್ತಿಗೆ ನಾನು ನಾಟಿ ಕೋಳಿ ಸಾಂಬಾರೆಲ್ಲನೂ ಮಾಡಿಬಿಟ್ಟಿದ್ದೆ. ಅದಕ್ಕೆ ನಾನು ಇದ್ಕಿದ ಬೇಳೆಕಾಳು ಇಸ್ಕಿರ್ತೀವಲ್ವ, ಅದನ್ನು ಹಾಕಿದ್ದೆ. ನೆಕ್ಸ್ಟ್ ಟೈಮ್ ಯಾವಾಗಾದರೂ ಸರಿ ನಾನು ನಿಮಗೆ ರೆಸಿಪಿಯನ್ನು ತೋರಿಸ್ತೀನಿ. ಅದು ಆ ಥರ ತೋರಿಸ್ಬೇಕು ಅಂದರೆ ನಾನು ಮತ್ತೆ ಊರಿಗೆ ಏನಾನ ಹೋದಾಗ ಮಾಡಬೇಕಷ್ಟೇ. ಅಮ್ಮನಿಗೆ ಬಿರಿಯಾನಿ ಅಂದರೆ ಇಷ್ಟ, ಅವ್ರಿಗೋಸ್ಕರ ಚಿಕನ್ ಬಿರಿಯಾನಿ ಮಾಡಿದ್ವಿ. ನೆಕ್ಸ್ಟು ಕಬಾಬು ಇದೆಲ್ಲ ಮಾಡ್ಕೊಳ್ಳೋಷ್ಟರಲ್ಲಿ ನನಗೆ ಅರ್ಜೆಂಟಾಗಿ, ಯಾಕಂದರೆ ಅಮ್ಮವರು ಅವತ್ತೇ ಹೊರಡ್ತೀನಿ ಅಂತಂದರು, ಎಲ್ಲ ಒಟ್ಟಿಗೆ ನಾನು ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಬೇಗ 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 ಕೂತ್ಕೊಂಡು ಎಲ್ಲ ಇದು ಮಾಡಿಕೊಂಡು ಅಕ್ಕನೂ ಸ್ವಲ್ಪ ಹೆಲ್ಪ್ ಮಾಡಿದ್ರು. ಅವರು ಸ್ವಲ್ಪ ಅಡುಗೆ ತಿಂಡಿ ಎಲ್ಲನೂ ಹೆಲ್ಪ್ ಮಾಡಿದ್ದಕ್ಕೆ ಬೇಗ ಬೇಗ ಆಯಿತು, ಇಲ್ಲಾಂದರೆ ಸ್ವಲ್ಪ ಇನ್ನೂ ಲೇಟ್ ಆಗಿಬಿಡೋದು. ರೆಸಿಪೀಸ್ ಎಲ್ಲ ನಾನು ಶೂಟ್ ಮಾಡ್ಕೊಳ್ಳೋಣ, ಟೈಮ್ ಇರುತ್ತೆ ಅಂತ ಅಂದ್ಕೊಂಡೆ, ಆದರೆ ರೆಸಿಪೀಸ್ ಎಲ್ಲ ನಾನು ಶೂಟ್ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಬಿರಿಯಾನಿಗೆ ಬಂದು ನಾನು ಮೊಸರು ಬಜ್ಜಿ ರೆಡಿ ಮಾಡ್ಕೊಂಡಿದ್ದೆ. ಮತ್ತು ಈರುಳ್ಳಿ, ಸೌತೆಕಾಯಿ ಇದೆಲ್ಲ ಇರಬೇಕಲ್ಲ ನಾನ್ ವೆಜ್ ಇದ್ದರೆ ಅಂತ ಹೇಳ್ಬಿಟ್ಟು ಇಷ್ಟೆಲ್ಲ ಮಾಡ್ಕೊತಾ ಇದ್ದೆ. ಇನ್ನು ನೆಕ್ಸ್ಟ್ ಏನಿದ್ರು ಮೊಟ್ಟೆ ಬೇಯಿಸಿ ಮುದ್ದೆಯನ್ನು ಮಾಡಬೇಕಿತ್ತು ಅಷ್ಟೇ. ಮೊಟ್ಟೆಗೆ ಉಪ್ಪು ಹಾಕ್ಬಿಟ್ಟು ಇಟ್ಟಿದ್ದೆ, ಬೇಗ ಬೆಂದ್ಕೊಳ್ಳಿ ಅಂತ ಹೇಳ್ಬಿಟ್ಟು. ನೆಕ್ಸ್ಟ್ ಇಲ್ಲಿ ಮುದ್ದೆಗೆಲ್ಲನೂ ಹಸಿಟ್ಟು ಹಾಕಿ ಇಟ್ಟಿದ್ದೆ. ಸಾಂಬಾರು ಬಿಸಿ ಮಾಡೋಕ್ಕೆ ಇಟ್ಟೆ, ಇನ್ನೇನು ಊಟಕ್ಕೆ ಹಾಕ್ಕೊಡ್ಬೇಕಲ್ಲ, ಅಷ್ಟರಲ್ಲಿ ಆ ಸಾಂಬಾರು ಬಿಸಿ ಆಗಲಿ ಅಂತ ಹೇಳ್ಬಿಟ್ಟು ಹಾಕ್ಕೊಡ್ತಾ ಇದ್ದೀನಿ. ಸ್ಪೆಷಲಿ ಬಂದ್ಬಿಟ್ಟು ನಮ್ಮ ಮನೇಲಿ ಏನಿವತ್ತು ನೀವು ನಾನ್ ವೆಜ್ ಮಾಡ್ತಾಯಿದ್ದೀರಾ ಅನ್ಬೋದು. ಅಂದರೆ ನಾವು ಇದೆಲ್ಲ ಅಡುಗೆ ಎಲ್ಲ ಮಾಡಿದ್ಮೇಲೆ ನೀವು ತಿಂದಿರಲ್ಲ, ಆವಾಗ ನನಗೆ ಅರಿಶಿನ ಕುಂಕುಮ, ಅಮ್ಮ ಹಾಗೇನೆ ಗೋಲ್ಡ್ ಗಿಫ್ಟು ಏನೆಲ್ಲ ಕೊಟ್ಟರು ಅಂತ ನಾನು ಲಾಸ್ಟಲ್ಲಿ ತೋರಿಸ್ತೀನಿ, ವೆಯ್ಟ್ ಮಾಡಿ. ಆವಾಗ ನಾನು ಅಂದರೆ ನಾವಿನ್ನೂ ತಿಂದಿರಲ್ಲ, ಅಮ್ಮನೂ ತಿಂದಿರಲ್ಲ, ನಾನು ತಿಂದಿರಲ್ಲ. ಅದಕ್ಕೆ ಮುಂಚೆ ಕೊಟ್ಟರೆ ಏನೂ ಇಲ್ಲ, ಪರವಾಗಿಲ್ಲ. ನಾನ್ ವೆಜ್ ತಿಂದಾದಮೇಲೆ ಅರಿಶಿನ ಕುಂಕುಮ ತೊಗೋಬಾರ್ದು ಅಂತ ದೊಡ್ಡವರು ಹೇಳ್ತಾರೆ. ಅದಕ್ಕೋಸ್ಕರ ಇದೆಲ್ಲ ರೆಡಿ ಮಾಡ್ಕೊಂಡ್ಬಿಟ್ಟು, ಯಾಕಂದರೆ ನಾನು ಮತ್ತೆ ರೆಡಿ ಆಗಿಬಿಟ್ರೆ ಮತ್ತು ನಾನು ಅಡುಗೆ ಮಾಡೋಕ್ಕೆಲ್ಲ ಇಷ್ಟ ಆಗಲ್ಲ ಅಂತೇಳ್ಬಿಟ್ಟು ಮೊದಲೇ ಎಲ್ಲ ರೆಡಿ ಮಾಡಿಟ್ಬಿಟ್ಟು ಆ ನಂತರ ನನಗೆ ಶಾಸ್ತ್ರ ಅನ್ನೋದು ಮಾಡಿದ್ರು. ಮೊದಲನೇ ಮಗುಗೂ ನನಗೆ 5 ತಿಂಗಳಿಗೇನೆ ಮಾಡಿದ್ದು. ನಮ್ಮ ಕಡೆ ಈ ರೀತಿ ವಾಡಿಕೆ ಇದೆ, ಅಂದರೆ 5 ತಿಂಗಳಲ್ಲಿ ಶಾಸ್ತ್ರ ಮಾಡುವಂಥದ್ದು. ಅದಕ್ಕೋಸ್ಕರ ಮೊದಲನೇ ಮಗು ಮಾತ್ರನ ಎರಡನೇ ಮಗುಗೂ ಮಾಡಬೇಕಲ್ಲ ಅಂತ ನಮ್ಮಮ್ಮ ಸೀರೆ ಈ ಥರ ಏನೇನು ಒಡ್ಲು ಅಂದರೆ ಮಡಿ ತುಂಬಬೇಕಲ್ವ, ಅದನ್ನೆಲ್ಲನೂ ನನಗೆ ತಗೊಂಬಂದು ಕೊಟ್ಟರು. ಇಲ್ಲಿ ಕಬಾಬ್ಗೆ ರೆಡಿ ಮಾಡ್ಕೋತಾ ಇದ್ದೀನಿ. ಹಾಗೂ ಅಮ್ಮ ನನಗೆ ಮುದ್ದೆ ಎಲ್ಲ ಅವರೇ ಮಾಡಿಕೊಟ್ರು. ಇರಮ್ಮ ಇಷ್ಟೆಲ್ಲ ಮಾಡ್ಕೊತಾ ಇದ್ದೆ, ನಾನು ಹೆಲ್ಪ್ ಮಾಡ್ತೀನಿ ಅಂತ ಪಾಪ ಮಾಡಿದ್ರು. ಸರಿ, ಕಬಾಬೆಲ್ಲ ಅವ್ರಿಗೆ ನಮ್ಮ ಮನೆಯವರು ಬಂದು ಕಬಾಬೆಲ್ಲ ಸುಟ್ಕೊಟ್ರು. ಅಷ್ಟರಲ್ಲಿ ನಾನು ಹೋಗಿ ರೆಡಿಯಾಗಿ ಬಂದೆ. ಏನಿಲ್ಲ, ಸಿಂಪಲಾಗಿ ರೆಡಿಯಾಗ ಅಂತಲೇ ಅಂದ್ಕೊಂಡಿದ್ದು, ಅದು ಸಿಂಪಲಾಗೆ ಆಗಿದ್ದು. ಒಂದೊಂದು ಸರಿ ಏನು ಅನ್ಸುತ್ತಂದರೆ ನಾವು ಸಿಂಪಲಾಗಿದ್ದೀವಿ ಏಂತಕ್ಕೆ ಅಂತ ಅನಿಸುತ್ತೆ. ಅಂದರೆ ಈ ಮೆಮೊರೀಸ್ ನಮಗೆ ಮತ್ತೆ ಸಿಗಲ್ಲ. ನಾವು ಏನೇ ಫೋಟೋಸ್ ಮತ್ತು ನಾವು ನೋಡಿದಾಗ, ಒಂದು ವೀಡಿಯೋ ನೋಡಿದಾಗ, ಹೌದಾ ನಾವಿನ್ನೂ ಚೆನ್ನಾಗಿ ರೆಡಿ ಆಗಬೇಕಿತ್ತು, ಅದು ನಮಗೆ ಲೈಫ್ ಲಾಂಗ್ ಇರುತ್ತೆ ಮೆಮೊರಿ. ನಾನು ಮತ್ತೆ ಪ್ರೆಗ್ನೆಂಟ್ ಆಗಲ್ಲ, ಮತ್ತು ಇನ್ನೊಂದು ಮಗುನ ಮಾಡ್ಕೊಳ್ಳಲ್ಲ. ಅದಕ್ಕೋಸ್ಕರ ಇದು ಮೆಮೊರಿಯಾಗಿರಲಿ ಅಂತ ಹೇಳ್ಬಿಟ್ಟು ಆಲ್ರೆಡಿ ಈ ಸೀರೆನ ನೀವು ಮದುವೆಯಲ್ಲೆಲ್ಲ ನೋಡಿದ್ರಿ ಅನ್ಕೋತೀನಿ. ಅದಕ್ಕೆ ಈ ರೀತಿ ಸಿಂಪಲ್ಲಾಗಿ ಬ್ಲೌಸ್ ಡಿಸೈನನ್ನು ಮಾಡಿಸಿದ್ದೆ. ಆದಷ್ಟು ಸಿಂಪಲ್ಲಾಗಿ ರೆಡಿ ಆಗಿದೆ. ಅಮ್ಮ ರೆಡಿ ಆಗಬೇಡ, ಜಾಸ್ತಿ ದೃಷ್ಟಿ ಆಗುತ್ತೆ ಅಂತ ಹೇಳಿದ್ರು. ಪರವಾಗಿಲ್ಲ ಬಿಡಮ್ಮ, ಏನೂ ಆಗಲ್ಲ, ಆಮೇಲೆ ದೃಷ್ಟಿ ತೆಗ್ದು ಹಾಕಿದ್ರೆ ಆಯಿತು ಅಂತ ಸುಮ್ಮನಾದ್ವಿ. ಸೀರೆನೂ ಅಷ್ಟೇ ಬೇಗ ಬೇಗ ಅರ್ಜೆಂಟಲ್ಲಿ ಉಟ್ಕೊಂಡೆ. ಈ ಥರ ಸೀರೆಗಳಾದರೆ ಬೇಗ ಕಂಫರ್ಟಬಲಾಗಿ ಉಟ್ಕೊಂಡ್ಬಿಡ್ಬೋದು. ಬೇರೆದಾದರೆ ಸ್ವಲ್ಪ ಬಾರ್ಡರ್ ಸೀರೆ, ರೇಷ್ಮೆ ಸೀರೆ ಎಲ್ಲ ಸ್ವಲ್ಪ ಕಷ್ಟ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನಿಲ್ಲಿ ಸಾಫ್ಟ್ ಮೈಸೂರು ಸಿಲ್ಕಿ ಸೀರೆಯನ್ನು ತೊಗೊಂಡಿದ್ದೀನಿ. ಇದನ್ನೇ ಹಾಕ್ಕೊಂಡೆ. ಇದು ಸ್ವಲ್ಪ ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು. ಯಾಕೋ ಗೊತ್ತಿಲ್ಲ, ಫುಲ್ಲು ಫೇಸಲ್ಲೆಲ್ಲ ಒಂದು ಸ್ವಲ್ಪ ವೈಟ್ ವೈಟಾಗಿ ಅನಿಸೋದು. ಅಂದರೆ ಈ ಥರ ಇದ್ದರೆ ಬೇರೆ ಥರ ಎಲ್ಲ ಅರ್ಥ ಹೇಳ್ತಾರೆ, ಅದೆಲ್ಲ ನನಗಿನ್ನೂ ಗೊತ್ತಿಲ್ಲ. ಅದಕ್ಕೆ ಹೇಳ್ತಾ ಇದ್ದೀನಿ, ಯಾವ ಮಗು ಆದರೂ ಪರವಾಗಿಲ್ಲ, ಅದನ್ನು ನಾವು ಖುಷಿಯಿಂದ ಬರ್ಮಾಡ್ಕೊಬೇಕು. ದೇವರು ನಮಗೆ ಯಾವುದನ್ನು ಕೊಡ್ತಾನೋ ಅದನ್ನೇ ಕೊಡಲಿ, ಇವಾಗಿಂದ ನಾವು ಆಸೆ ಇಟ್ಕೊಳ್ಳೋದು ಬೇಡ ಅಂತ ಹೇಳ್ಬಿಟ್ಟು ಸುಮ್ಮನಾದ್ವಿ. ನಾನು ಉದ್ದಕ್ಕೆ ಹೂವು ಮುಡ್ಕೊಳ್ಳೋಣ ಅಂದ್ಕೊಂಡೆ, ಆಮೇಲೆ ಇದ್ಕೊಂಡು ಬೇಡ ಈ ಥರ ಮುಡ್ಕೊ ಆಂಟಿ ಅಂತ ಹೇಳ್ಬಿಟ್ಟು ನನ್ನ ಫ್ರೆಂಡ್ ಮಗಳು ಹೇಳಿದ್ಲು, ಅವಳೇ ಹೂವು ಎಲ್ಲ ಮುಡ್ಸಿದ್ಲು. ಕೊನೆಗೆ ಒಂದು ಮಾಯ್ಶ್ಚರೈಸರ್ ಮತ್ತು ಮಾಮೂಲಿ ನಾವು ಪಾನ್ಸ್ ವೈಟ್ ಬ್ಯೂಟಿ ಕ್ರೀಮು ಮತ್ತು ಪೌಡರು, ಲಿಪ್ಸ್ಟಿಕ್ಕು ಇಷ್ಟು ಮಾತ್ರ ಅಪ್ಲೈ ಮಾಡಿದೆ. ಕಿವಿಗೆ ಕತ್ತಿಗೆ ಮಾತ್ರ ಓಲೆಯನ್ನು ಹಾಕ್ಕೊಂಡೆ. ಅಮ್ಮ ನಿಂದು ಆಗಲ್ಲ, ಬೇಗ ಆಗಲ್ಲ ಅಂತ ನೋಡ್ತಾನೆ ಇದ್ದಾರೆ.
ಬೊಟ್ಟಿಟ್ಕೊಂಡು ರೆಡಿಯಾಗಿ ಬಂದೆ. ನೆಕ್ಸ್ಟ್ ಈಗ ದೀಪವನ್ನು ಹಚ್ತಾ ಇದ್ದೀನಿ, ಮತ್ತು ದೀಪವನ್ನು ಹಚ್ತಾ ಇದ್ದೀನಿ. ಸ್ವಲ್ಪ ಸಿಟಿಯಿಂದ ಹೂವೆಲ್ಲ ಮಿಕ್ಕೋಗಿತ್ತು ಅಂತ ಹೇಳ್ಬಿಟ್ಟು ಫೋಟೋಗಳಿಗೆಲ್ಲ ಹೂವು ಹಾರಗಳು ತಂದಾಕಿದ್ರು. ಸರಿ ಅಂತ ಹೇಳ್ಬಿಟ್ಟು ಅದೇ ಇರಲಿ ಹೂವು ಅಂತೇಳಿ ಅದಕ್ಕೇನೆ ಪೂಜೆ ಮಾಡ್ತಾಯಿದ್ದೀನಿ. ಪೂಜೆ ಮಾಡಿಬಿಟ್ಟು, ಯಾಕಂದರೆ ಈಗ ಬೇಗ ಹೂವುಗಳೆಲ್ಲನೂ ಒಣಗೋಗ್ಬಿಡ್ತವೆ, ಇರೋದೇ ಇಲ್ಲ. ಸರಿ ಅಂತ ಹೇಳ್ಬಿಟ್ಟು ನನ್ನ ಜೊತೆ ನನ್ನ ಮಗ ಯಾವಾಗಲೂ ಇರ್ತಾನೆ, ಏನು ಮಾಡಿದ್ರು ಎಲ್ಲೋದ್ರೂ ನನ್ನ ಜೊತೆ ಇರ್ತಾನೆ ಅವನು, ನಾನು ಮಾಡ್ತೀನಿ ಅಂತ ಹೇಳ್ಬಿಟ್ಟು ಈಗ ದೇವ್ರಿಗೆ ನಮಸ್ಕಾರ ಮಾಡ್ಕೊಂಡು ಬಂದು ಅಮ್ಮ ನನಗೆ ಶಾಸ್ತ್ರವನ್ನು ಮಾಡ್ತಾಯಿದ್ದಾರೆ. ಇದನ್ನೆಲ್ಲ ನೆನೆಸ್ಕೊಂಡು ನಾವು ನೋಡಿದಾಗ ಈ ಮೆಮೊರೀಸ್ ಎಲ್ಲ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ ಅಂತ ಎಷ್ಟು ಖುಷಿ ಆಗುತ್ತೆ. ನೆಕ್ಸ್ಟು ನಾವು ತವ್ರ ಮನೆಯಿಂದ ಏನು ಬಯಸ್ತೀವಿ ಅದು ನಮಗೆ ಸಿಗುತ್ತಲ್ವ, ಅದು ತುಂಬಾ ಖುಷಿ ಕೊಡೋ ವಿಷಯ. ಇನ್ನೊಂದು, ನನ್ನ ಮಗ ನನಗೇನು ನಮ್ಮಮ್ಮ ಮಾಡ್ತಾರೋ ಅದೇ ಥರ ಅವನಿಗೂ ಮಾಡಬೇಕು. ಎಷ್ಟು ನೀಟಾಗಿ ಅಚ್ಚುಕಟ್ಟಾಗಿ ಪಕ್ಕದಲ್ಲಿ ಕೂತ್ಕೊಂಡು ನೋಡ್ತಾ ಇದ್ದಾನೆ, ಏನು ಮಾಡ್ತಾಯಿದ್ದಾರೆ ನಮ್ಮಮ್ಮನಿಗೆ ಅಂತ ಹೇಳ್ಬಿಟ್ಟು. ಅವನೀಗ ಸ್ವಲ್ಪ ತುಂಬ ಚುರುಕಾಗ್ಬಿಟ್ಟಿದ್ದಾನೆ, ಹೇಳೋಕ್ಕಾಗಲ್ಲ ಏನು ಅಂತ. ಆದರೆ ಅವನಿಗೆ ಏನು ಮಾಡ್ತಾರೋ ಎಲ್ಲ ಮಾಡಬೇಕು. ಸರಿ ಅಂತ ಹೇಳ್ಬಿಟ್ಟು ಅಮ್ಮ ಮ್ಯಾಚಿಂಗ್ದೇ ಸೀರೆ, ಮ್ಯಾಚಿಂಗ್ ಬಳೆ ಎಲ್ಲ ಒಂದು ಸ್ವಲ್ಪ ಇದಾಗಿತ್ತು ಅಷ್ಟೇ, ಅದನ್ನೇ ತೊಗೊಂಬಂದಿದ್ರು. ನಾನು ಕೈ ತುಂಬ ಬಳೆ ಹಾಕ್ಕೊಳ್ಳೋಣ ಅಂದ್ಕೊಂಡೆ, ಅಷ್ಟರಲ್ಲಿ ಟೈಮ್ ಆಗೋಯ್ತು ಅಂತ ಹೇಳ್ಬಿಟ್ಟು ಇದ್ದಿದ್ದೇ ಸಾಕು ಅಂತೇಳಿ ಸುಮ್ಮನಾದೆ. ಅಮ್ಮ ಬಳೆ ಎಲ್ಲ ತೊಗೊಂಬಂದಿದ್ರಲ್ವ, ಅದನ್ನು ಮುಡಿಸ್ತಾ ಇದ್ದಾರೆ. ನೆಕ್ಸ್ಟ್ ಬಂದುಬಿಟ್ಟು ಸ್ವೀಟ್ ತೊಗೊಂಬಂದಿದ್ರು. ಖುಷಿ ಸಮಾರಂಭಕ್ಕೆ ಈ ಥರ ಸ್ವೀಟ್ ಇಲ್ಲದೆ ಇದ್ದರೆ ಹೇಗೆ ಅಂತ ಹೇಳ್ಬಿಟ್ಟು ನನಗಿಷ್ಟವಾದ ಸ್ವೀಟೇ ಬಾದುಷಾ ತಂದಿದ್ದರು. ಇದು ಫೇವ್ರೆಟ್ ಅಂದರೆ ನನ್ನ ಮಗನಿಗೆ ಸ್ವೀಟ್ ಅಂದರೆ ಇನ್ನೂ ಫೇವ್ರೆಟ್ ಜಾಸ್ತಿ. ಅದರಲ್ಲಿ ಅವ್ರ ಅಜ್ಜಿಗೆ ಖುಷಿ, ನನ್ನ ಮಗ ಇದು ನನ್ನ ಮೊಮ್ಮಗ ಇಷ್ಟನ್ನೆಲ್ಲ ನೋಡ್ತಾನಲ್ಲ ಅಂತ ಹೇಳ್ಬಿಟ್ಟು. ನೆಕ್ಸ್ಟು ನನಗೆ ಮಡ್ಲಿಗೆ ಕೊಟ್ಟರು. ಇದೇನಾ ಮಾಡೋದು ಅನ್ನೋದಿಲ್ಲ, ಇಲ್ಲ ನನಗೆ 9 ತಿಂಗಳಿಗೂ ಅಂದರೆ ನಮ್ಮದ್ರಲ್ಲಿ 9 ತಿಂಗಳು ಮಾಡೋ ಶಾಸ್ತ್ರ, ನಮ್ಮಮ್ಮವ್ರ ಮನೇಲಿ 5 ತಿಂಗಳಿಗೆ ಹೆಣ್ಮಕ್ಳಿಗೆ ಕೊಡಬೇಕು ಅನ್ನೋ ಶಾಸ್ತ್ರ ಅಷ್ಟೇ. ಮಕ್ಕಳು ಈ ಥರ ಇಷ್ಟಪಡ್ತಾ ಇರಬೇಕಾದ್ರೆ ಎಷ್ಟು ಖುಷಿಯಾಗುತ್ತೆ, ಈ ಮೆಮೊರೀಸನ್ನು ನೋಡೋದಕ್ಕೆ ಎಷ್ಟು ಸಂತೋಷ ಆಗುತ್ತೆ ಅಲ್ವಾ. ನೆಕ್ಸ್ಟು ಅಪ್ಪ ಅಮ್ಮ ನಮ್ಮ ಯಜಮಾನ್ರ ಕೈಯಲ್ಲೆಲ್ಲನೂ ಆಶೀರ್ವಾದ ತೊಗೊಂಡ್ವಿ. ಖುಷಿ ಆಗುತ್ತೆ ಇದನ್ನೆಲ್ಲ ನನಗೆ ನೋಡಿದಾಗ. ಎಷ್ಟು ಸರಿ ಹೇಳಿದ್ದೀನೋ ನನಗೆ ಗೊತ್ತಿಲ್ಲ. ಅದರಲ್ಲಿ ನನ್ನ ಮಗನೂ ಆಶೀರ್ವಾದ ಮಾಡೋದು, ಈ ಥರ ಪುಟ್ಟ ದೇವರು ಒಂದು ಆಶೀರ್ವಾದ ಮಾಡುತ್ತೆ ಅಂದರೆ ಎಷ್ಟು ಖುಷಿ ಆಗುತ್ತೆ, ಅವನಿಗೂ ಎಷ್ಟು ಸಮಾಧಾನ ಅನ್ನಿಸ್ತಾ ಇರುತ್ತೆ ಅಲ್ವಾ ಇದನ್ನೆಲ್ಲ ನೋಡೋಕ್ಕೆ. ಇನ್ನು ನೆಕ್ಸ್ಟು ನಾನು ಬಂದುಬಿಟ್ಟು ಬಳೆ ಎಲ್ಲ ಬಿಚ್ಚಿ ಅದನ್ನು ಒಂದು ಬಾಕ್ಸ್ಗೆ ಹಾಕಿ ಇಟ್ಕೊಂಡೆ. ಈಗ ಅಂದರೆ ಕೈಗೆ ಹಾಕಿದ್ದು ಬಿಚ್ಚಿಲ್ಲ, ಅದನ್ನು ಮಾತ್ರ ಎತ್ತಿಟ್ಟು ನಾನು ಮಾಮೂಲಿ ಬ್ಯಾಂಗಲ್ ಬಾಕ್ಸ್ ಇಡ್ತೀನಲ್ವ, ಅದರಲ್ಲಿ ಸ್ವಲ್ಪ ಪ್ಲೇಸ್ ಇತ್ತು ಅಂತ ಹೇಳ್ಬಿಟ್ಟು ಅದರಲ್ಲೇ ಹಾಕಿಟ್ಟೆ. ಈ ಥರ ಹಾಕಿಕ್ಕಿದ್ರೆ ಅದು ಸೇಫಾಗಿ ಇರುತ್ತೆ, ಬಳೆಗಳು ಒಡೆಯೋದಿಲ್ಲ ಅಂತ ಹೇಳ್ಬಿಟ್ಟು ಈ ಬಾಕ್ಸನ್ನು ನಾನು ತರಿಸಿ ಅದರಲ್ಲಿ ಹಾಕಿಟ್ಕೊಂಡಿದ್ದೀನಿ. ಇದು ಬಂದು ಮೀಶೋದಲ್ಲಿ ತೊಗೊಂಡಂಥದ್ದು. ಇನ್ನು ನೆಕ್ಸ್ಟು ಅಮ್ಮ ಏನು ಕೊಡಿಸಿದ್ರು, ಯಾವ ಸೀರೆ ಕೊಡಿಸಿದ್ರು ಅಂತ ತೋರಿಸ್ತೀನಿ. ಇದೇನೇ ಸೀರೆ, ಅಂದರೆ ಗ್ರೀನ್ ಕಲರ್ ಬರುತ್ತೆ. ಇದು ನಿಮಗೆ ಕ್ಯಾಮ್ರಾದಲ್ಲಿ ಒಂದು ಸ್ವಲ್ಪ ಲೈಟ್ ಕಲರ್ ಕಾಣಿಸ್ತಾ ಇರ್ಬೋದು. ಇದಕ್ಕೆ ಬೇರೆ ಗ್ರೀನೂ ಇದೆ, ಆದರೆ ಇದಕ್ಕೆ ಮ್ಯಾಚಿಂಗ್ ಆಗಿ ಈ ಥರ ಇದೆ. ಫುಲ್ಲು ಸೀರೆ ಎಲ್ಲನೂ ಬುಟ್ಟ ಬುಟ್ಟ ಥರ ಇದೆ. ನೋಡಿದ ತಕ್ಷಣ ನನಗೂ ಇಷ್ಟ ಆಯಿತು, ಅಮ್ಮ ನನಗೆ ಇಷ್ಟ ಆಗಿರೋದೇ ತಂದಿದ್ದಾರೆ ಅಂತ ಹೇಳ್ಬಿಟ್ಟು. ಯಾಕೋ ಗೊತ್ತಿಲ್ಲ, ಈ ನಡುವೆ ಈ ಥರ ಸೀರೆಗಳು ನನಗೆ ತುಂಬ ಇಷ್ಟ ಆಗುತ್ತೆ. ಸರಿ ಅಂತ ಹೇಳ್ಬಿಟ್ಟು ಈ ಥರದ್ದು ತೊಗೊಂಬಂದರು. ಏನಮ್ಮ ನಿಂಗೆ ಇಷ್ಟ ಆಯಿತಾ ಏನು ಅಂತ ಕೇಳಿದ್ರು. ನನಗೆ ಇಷ್ಟ ಆಯ್ತಮ್ಮ, ತವ್ರ ಮನೆಯಿಂದ ಒಂದು ಇಷ್ಟೇ ಅಷ್ಟು ದೊಡ್ಡದಾಗಿಲ್ಲ ಅಂದರೂ ಸ್ವಲ್ಪ ತಂದೆ ತಾಯಿ ಖುಷಿಯಾಗಿ ಕೊಡೋದು ಎಷ್ಟು ಖುಷಿ ಕೊಡುತ್ತೆ ಅಲ್ವಾ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ please like, share and comment. ಹಾಗೆ ವೀಡಿಯೋಸ್ ನೋಡ್ತೀರಾ, ಲಾಸ್ಟಲ್ಲಿ ಲೈಕ್ ಮಾಡೋದನ್ನೇ ಮರೆತು ಹೋಗ್ಬಿಡ್ತೀರಾ, ಪ್ಲೀಸ್ ಲೈಕ್ ಮಾಡಿ. ಸಾಕಷ್ಟು ಜನಕ್ಕೆ ವೀಡಿಯೋಸನ್ನು ತಲುಪುತ್ತೆ ಅಲ್ವಾ, ಅದಕ್ಕೋಸ್ಕರ ನಿಮ್ಮನ್ನು ಕೇಳ್ತಾ ಇದ್ದೀನಿ ಅಷ್ಟೇ. ಇದು ಮೇಲೇನು ಬಾರ್ಡರ್ ಬಂದಿದೆ, ಕೆಳಗೇನು ಲಾಂಗ್ ಬಾರ್ಡರ್, ಮೇಲೆ ಚಿಕ್ಕ ಬಾರ್ಡರ್ ಬಂದಿದೆ. ಇವತ್ತಿನ ವ್ಲಾಗ್ ನನಗೆ ಫುಲ್ಲು ಶೂಟ್ ಮಾಡ್ಕೊಳ್ಳೋಕ್ಕಾಗಲಿಲ್ಲ, ಸ್ವಲ್ಪ ಮಾತ್ರ ಶೂಟ್ ಮಾಡಿಕೊಂಡೆ ಅಷ್ಟೇ. ಸ್ವಲ್ಪ ಕ್ಲಿಪ್ಪಿಂಗ್ಸನ್ನು ಆ್ಯಡ್ ಮಾಡಿದ್ದೀನಿ. ನೆಕ್ಸ್ಟು ಬರೋ ವೀಡಿಯೋಗಳಲ್ಲಿ ನನ್ನ ಡೈಲಿ ವ್ಲಾಗ್ ಇರುತ್ತೆ, ತಪ್ಪದೇ ನೋಡಿ. ಮತ್ತೆ ಸಿಗೋಣ, ಬಾಯ್.